ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋ. ಅಪ್ಪಟ ರೈತರ ಮಗಳಾಗ್ಬಿಟ್ಟಿದ್ದಾಳೆ ನಿತ್ಯ ಅಂತೂ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ವಾರದ ತಯಾರಿ ಯಾವ ರೀತಿ ಆಗಿರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ತೋಟಕ್ಕೆ ಹೋಗಿದ್ವಿ ನೆನ್ನೆ ಸಂಜೆ, ಅದು ಅದ್ರದ್ದು ಕೂಡ ವಿಡಿಯೋ ಕ್ಲಿಪ್ ಬರುತ್ತೆ. ಫಸ್ಟ್ ಟೈಮ್ ಅದೆಲ್ಲ ಕೆಲಸ ಮಾಡಿದ್ದು ಚೆನ್ನಾಗಿತ್ತು ಒಂಥರ. ಅಂದರೆ ಆ ತೋಟಕ್ಕೆ ಹೋಗ್ತೀನಿ, ಹಸ್ಗಳನ್ನ ಕಟ್ಟಿ ಬರ್ತೀನಿ, ಆ ಥರ ಎಲ್ಲ ಹೋಗಿದ್ದೆ. ಆದರೆ ಈ ಥರ ಎಲ್ಲ ಕೆಲಸ ಮಾಡೋದು ತುಂಬಾ ಕಡಿಮೆ, ರೇರ್ ಅಂತಲೇ ಹೇಳ್ಬೋದು. ನಿನ್ನೆ ಸಂಜೆದು ಕೂಡ ವೀಡಿಯೋಸ್ ಇತ್ತು, ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಲಡ್ಡುದು ಸ್ನಾನ ಆಯಿತು. ಇವತ್ತು ವಾರ ವಾರ ಅಂತಂದ್ರೇ ತುಂಬ ಟೈಮ್ ತಗೊಳುತ್ತೆ, ಅದೇನು ಅಂತ ಗೊತ್ತಿಲ್ಲ. ಪ್ರತಿ ಪ್ರತಿದಿನನೂ ನೆಲ ಒರೆಸ್ತೀವಿ, ಸ್ನಾನ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಆದರೂ ಗೊತ್ತಿಲ್ಲ ವಾರ ಅಂತಂದರೆ ಏನೋ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ಸ್ಪೆಷಲ್ಲಾಗಿ ಜಾಸ್ತಿನೂ ಟೈಮ್ ತಗೊಳುತ್ತೆ ಅಂತ ಅನಿಸುತ್ತೆ. ಇವಾಗೆಲ್ಲ ಟೈಮ್ ಹನ್ನೆರಡು ಗಂಟೆ ಆಗಿದೆ. ಬೆಳಗ್ಗೆಯಿಂದ ಬೆಳಗ್ಗೆ ಆರು ಗಂಟೆ ಕೆಲಸ ಶುರುವಾಗಿರೋದು, ಮಧ್ಯಾಹ್ನ ಹನ್ನೆರಡು ಗಂಟೆ ಆದ್ರೂ ಕೆಲಸ ಮುಗ್ದೇ ಇಲ್ಲ, ಕೆಲಸ ನಡೀತಾನೇ ಇದೆ. ಇನ್ನು ಅಡುಗೆ ಮಾಡಬೇಕು, ಇವಾಗ ಅಡುಗೆ ಮಾಡೋಕ್ಕೆ ಹೋಗಬೇಕು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಹಾಂ, ಇದು ಬೆಳಗ್ಗೆದು. ಇವತ್ತು ಬೆಳಗ್ಗೆ ತಿಂಡಿ ನಾನು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ, ತರಕಾರಿ ಉಪ್ಪಿಟ್ಟು. ಕೆಲಸಕ್ಕೆ ಬಂದಿದ್ದರು, ನಾಲ್ಕು ಜನ ಬಂದಿದ್ದಾರೆ, ಮತ್ತು ನಾವು ಎಲ್ರಿಗೂ ಸೇರಿ ಒಂದು ಕೆ ಜಿ ರವೆದು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ತುಂಬ ಸಲ ಹೇಳಿದ್ದೀನಿ, ರವೆ ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ಉಪ್ಪಿಟ್ಟು ಅಷ್ಟು ಚೆನ್ನಾಗಿ ಬರುತ್ತೆ, ಅಂಟೋದಿಲ್ಲ, ತುಂಬ ಉಡಿ ಉಡಿಯಾಗಿ ಬರುತ್ತೆ ಅಂತ ತರಕಾರಿ ಎಲ್ಲ ಹಾಕಿ ಮಾಡ್ತಾ ಇದ್ದೀನಿ. ಕೊನೆಯದಾಗಿ ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನೀರು ಚೆನ್ನಾಗಿ ಕಾದ್ಮೇಲೆ ಹಾಕೋದು. ಸಣ್ಣ ರವೆಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಿಸಿ ಇದ್ದಾಗಲೇ ಉಪ್ಪಿಟ್ಟು ತಿನ್ನಬೇಕು, ಆರಿದ ಮೇಲೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ನಂತರ ನಾನಿವಾಗ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ಇನ್ನೇನು ಕಸ ಹೊಡೆಯೋದು, ನೆಲ ಒರೆಸೋದು ಎಲ್ಲದನ್ನು ತೋರಿಸ್ತಾ ಇರ್ತೀನಲ್ವ ವ್ಲಾಗಲ್ಲಿ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಮತ್ತು ಅದನ್ನೇನು ನೆಲ ಒರೆಸೋದು ಯಾವುದನ್ನು ಕೂಡ ತೋರಿಸ್ಲಿಲ್ಲ. ನೀರಿಗೆ ಸ್ವಲ್ಪ ಗಂಜಲವನ್ನು ಹಾಕಿ ಮನೆಯನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ನಾನಿವಾಗ ತಲೆ ಸ್ನಾನ ಮಾಡಿಕೊಂಡು ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ನಾನು ಆದಷ್ಟು ಯಾವಾಗ್ಲೂ ಸ್ನಾನ ಮಾಡಿದಾಗ್ಲೇ, ಅಂದರೆ ಸ್ನಾನ ಮಾಡಿದ ನಂತರನೇ ದೇವ್ರ ಮನೆಗೆ ಕ್ಲೀನ್ ಮಾಡೋದಕ್ಕೆ ಹೋಗ್ತೀನಿ. ಹಾಗೆ ಫೋಟೋಗಳನ್ನೆಲ್ಲ ಒಂದು ಮಡಿ ಬಟ್ಟೆ ಮೇಲೆ ತೆಗೆದಿಟ್ಟು ದೇವ್ರ ಮನೆಯನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕೆಳಗಡೆ ಯಾವ ರೀತಿಯಾಗಿ ಕ್ಲೀನ್ ಮಾಡಿದ್ದೀನಿ ಅದೇ ರೀತಿಯಾಗಿ ಮೇಲ್ಗಡೆನೂ ಕೂಡ ಕ್ಲೀನ್ ಮಾಡ್ತಾ ಬಂದಿದ್ದೀನಿ. ಎಲ್ಲದನ್ನು ಡೀಪಾಗಿ ತೋರಿಸ್ತಾ ಹೋದರೆ ವಿಡಿಯೋ ಲೆಂತ್ ಆಗುತ್ತೆ. ಕೆಲವರಿಗೆ ಈ ಕಂಟೆಂಟ್ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಮಾಮೂಲಿ ರೊಟೀನ್ ಕೂಡ ತೋರಿಸಿದ್ದೀನಿ, ಪೂಜೆದು ಕೂಡ ತೋರಿಸಿದ್ದೀನಿ. ಕೆಲವ್ರಿಗೆ ತುಂಬ ಇಷ್ಟ ಆಗುತ್ತೆ ಪೂಜೆದು, ಕೆಲವ್ರಿಗೆ ಅಷ್ಟು ಇಷ್ಟಪಡೋದಿಲ್ಲ. ನೀರಿಗೆ ಸ್ವಲ್ಪ ನಾನಿಲ್ಲಿ ದೇವ್ರ ಮನೇಲಿ ಅರಿಶಿನದ ಪುಡಿ ಹಾಕಿ ಒರೆಸ್ತಾ ಇದ್ದೀನಿ. ಅರಿಶಿನದ ಪುಡಿ ಹಾಕಿ ನೆಲ ಒರೆಸಿದ ಮೇಲೆ ಅದು ಪೂರ್ತಿ ಒಣಗೋವರೆಗೂ, ಅಂದರೆ ಅದನ್ನು ತುಂಡಾಡಬಾರ್ದು ಅಂತ ಹೇಳ್ತಾರೆ. ಹಾಗೆ ಅದು ಫಸ್ಟು ಮೇಲ್ಗಡೆ ಕಟ್ಟೆ ಎಲ್ಲ ಒರೆಸ್ಕೊಂಡು ಫೋಟೋ ಎಲ್ಲ ತೆಗೆದಿಟ್ಟಿದ್ದೆ, ಅದು ಮಡಿ ಬಟ್ಟೆಯಿಂದ. ಅದನ್ನ ಇವಾಗ ಫೋಟೋ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಗಂಧ ಇಡ್ತಾ ಇದ್ದೀನಿ. ಗಂಧವನ್ನು ಫಸ್ಟು ನಾನು ರೆಡಿ ತರ್ತಾ ಇದ್ದೆ, ಅಂದರೆ ಗಂಧದ ಪೌಡರ್ ಬರುತ್ತಲ್ಲ, ಅದನ್ನೊಂದು ಬೌಲಿಗೆ ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಗಂಧ ರೆಡಿ ಆಗೋದು. ಆದರೆ ಇವಾಗ ಆ ರೀತಿಯಾಗಿ ಮಾಡ್ತಾ ಇಲ್ಲ, ಅದು ಯಾವ ರೀತಿಯಾಗಿ ಮಾಡಿರ್ತಾರೋ ಗೊತ್ತಿಲ್ಲ. ಹಾಗಾಗಿ ನಾನಿವಾಗ ಗಂಧದ ಕೊರಳು ಬರುತ್ತಲ್ಲ, ಗಂಧದ ತುಂಡು ಎಲ್ಲ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಇದು. ಧರ್ಮಸ್ಥಳಕ್ಕೆ ಹೋಗ್ತೀವಿ ಅಂತಂದರೆ ಆ ಕಡೆ ಎಲ್ಲ ತುಂಬ ಮಾರ್ತಾರೆ ಇದನ್ನು. ಧರ್ಮಸ್ಥಳ, ಸುಬ್ರಹ್ಮಣ್ಯ ಆ ಸೈಡ್ ತುಂಬ ಮಾರ್ತಾರೆ, ಅಲ್ಲಿ ಬೇಕಾದರೆ ತೊಗೊಂಡು ಬರಬಹುದು. ಸ್ವಲ್ಪ ನೀರು ಹಾಕಿ ಒಂದು ಎರಡು ನಿಮಿಷ ತೇಯ್ದರೆ ಸಾಕು, ಒಳ್ಳೆ ಗಂಧ ಬರುತ್ತೆ. ಮನೆಯಲ್ಲಿ ವಾರ ಮಾಡಿದ್ದೀವಿ ಅಂತ ಅಂದರೆ ಮನೆಗೆ ಒಂಥರ ಕಳೆ ಬರುತ್ತೆ ಅಂತಲೇ ಹೇಳ್ಬೋದು, ಪಾಸಿಟಿವ್ ವೈಬ್ರೇಷನ್ ಇರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ದೇವ್ರ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ, ದೇವ್ರ ಪಾತ್ರೆನೆಲ್ಲ ತೊಳೆದೆ. ಪಾತ್ರೆ ತೊಳೆಯೋದು ಯಾವುದನ್ನು ವಿಡಿಯೋ ಮಾಡಲಿಲ್ಲ. ದೇವ್ರ ಪಾತ್ರೆ ಎಲ್ಲ ಹುಣಸೆ ಹಣ್ಣು ಹಾಕಿ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ಎಣ್ಣೆ ಬಿಟ್ಟು ದೀಪಕ್ಕೆ ಬತ್ತಿ ಹಾಕಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಆಯಿತು. ಆಚೆಯಲ್ಲೂ ಸ್ವಲ್ಪ ದೇವ್ರ ಫೋಟೋಗಳಿದೆ, ಅದನ್ನು ನೀವು ನೋಡಿರ್ತೀರ. ನಾನು ಮುಂಚೆ ಎಲ್ಲ ತುಂಬ ತೋರಿಸ್ತಾ ಇದ್ದೆ ಅದನ್ನು. ಫೋಟೋಗಳನ್ನೆಲ್ಲದನ್ನು ಕೂಡ ಒರೆಸ್ಕೊಂಡು ಗಂಧ ಇಟ್ಟು ರಾಯರಿಗೆ ತುಳಸಿ ಮತ್ತು ಕನಕಾಂಬರ ಸ್ವಲ್ಪ ಇತ್ತು, ತುಳಸಿ ತುಂಬಾ ಇತ್ತು, ಏಕಾದಶಿಗೆ ಇರಲಿ ಅಂತ ಸ್ವಲ್ಪ ಕಿತ್ಕೊಂಡು ಬಂದಿದ್ದೀನಿ. ಕನಕಾಂಬರ ಇತ್ತು, ಎರಡನ್ನೂ ಸೇರಿ ಹಾರ ಕಟ್ಟೋಣ, ಹೇಗೆ ಕಾಣಿಸುತ್ತೆ ನೋಡೋಣ ಅಂತ ಹಾರ ಕಟ್ಟಿದೆ. ಹಾರ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸ್ವಲ್ಪ ಇದೆ ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು ರಾಯರಂತೂ. ಅದು ಎಷ್ಟು ಹೂವಿತ್ತು, ಸ್ವಲ್ಪ ತುಳಸಿ ಮುಡಿಸಿದ್ದೀನಿ, ಕನಕಾಂಬರ, ಹಾಗೆ ಶಾವಂತಿಗೆ ಹೂವಿತ್ತು, ಹಾಗೆ ಸುಗಂಧರಾಜ ಇತ್ತು. ಸುಗಂಧರಾಜ ಅಂತೂ ಇವಾಗ ಇತ್ತೀಚೆಗಂತೂ ತುಂಬ ಸಿಗ್ತಾ ಇದೆ. ಪ್ರತಿದಿನ ಪೂಜೆಗಂತೂ ಇದ್ದೇ ಇರುತ್ತೆ. ಪೂಜೆ ಎಲ್ಲ ಹೂ ಮುಡಿಸ್ಕೊಂಡು ತಯಾರಿ ಮಾಡಿಕೊಂಡು ಫಸ್ಟು ಮನೆ ಒಳಗೆ, ಅಂದರೆ ದೇವ್ರ ಮನೆ ಒಳಗೆ ಪೂಜೆ ಎಲ್ಲ ಮಾಡಿಕೊಂಡು ನಂತರ ಆಚೆ ಬಂದು ಪೂಜೆ ಎಲ್ಲ ಮಾಡಿದೆ. ಆ ರಾಯರಿಗೆ ಪ್ರತಿದಿನ ಪೂಜೆ ಇರುತ್ತೆ. ಕೆಲವು ಕಾರಣಗಳಿಂದ ಇವಾಗ ಸ್ವಲ್ಪ ದಿನ ಪೂಜೆ ಮಾಡಿರಲಿಲ್ಲ, ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ. ಇವತ್ತು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಇವತ್ತು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮಾಡಿ ನೈವೇದ್ಯಕ್ಕಿಟ್ಟು ಧೂಪದ ಧೂಪ ಆರತಿ ಎಲ್ಲ ಮಾಡಿ ಆದಮೇಲೆ ಮನೇಲಿ ಏನೋ ಒಂಥರ ಪಾಸಿಟಿವ್ ಆಗಿ ನನಗೆ ಫೀಲ್ ಆಗ್ತಾ ಇತ್ತು. ಏನೋ ಒಂಥರ ದೇವಸ್ಥಾನದ ಥರ ಫೀಲ್ ಬರುತ್ತೆ. ಮನೇಲಿ ಪೂಜೆ ಮಾಡಿಲ್ಲ ಅಂತ ಅಂದರೆ ಏನೋ ಮಿಸ್ ಆಗಿದೆ ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ? ನಿಮಗೂ ಇದೇ ರೀತಿ ಅನಿಸುತ್ತಾ? ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಂತರ ಎಷ್ಟು ಜನ ಯೋಚನೆ ಮಾಡ್ತಾರೆ ನೋಡೋಣ. ಮನೇಲಿ ಪೂಜೆ ಆಯಿತು ಅಂತ ಅಂದರೆ ಬಾಗಿಲಲ್ಲಿ ಹೂವಿತ್ತು, ದೀಪ ಉರಿತಾ ಇತ್ತು, ಧೂಪ ಊದ್ಬತ್ತಿ ಘಮ ಇತ್ತು ಅಂತಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಕೆಲವರು ತುಂಬ ಇದನ್ನು ಮಾಡ್ತಾರೆ, ಕೆಲವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ.
ರಾಯರಿಗೆ ಪೂಜೆ ಎಲ್ಲ ಮಾಡಿ ಆಯಿತು. ರಾಯರು ಕೂಡ ಪ್ರಸಾದ ಕೊಟ್ಟರು. ಇಷ್ಟು ಪ್ರಸಾದ ಒಂದೇ ಸಲ ಕೊಟ್ಟರು, ತುಂಬಾ ಖುಷಿ ಆಯಿತು. ಹಾಗೆ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಹೊಳ್ಕಲ್ಲಲ್ಲಿ ನಾನಿಲ್ಲಿ ಹಲಸಿನ ಹಣ್ಣಿನ ಬೀಜಗಳನ್ನೆಲ್ಲ ಜಜ್ಜಿದ್ದೀನಿ. ಇಲ್ಲ ಅಂತಂದರೆ ಮೇಲ್ಗಡೆ ಸಿಪ್ಪೆ ತೆಗಿಯೋದು ಕಷ್ಟ ಆಗುತ್ತೆ. ನೋಡಿ, ಸಿಪ್ಪೆ ಸಿಪ್ಪೆ ಒಂಥರ ಪ್ಲಾಸ್ಟಿಕ್ ಫೈಬರ್ ಇರುತ್ತಲ್ಲ ಆ ಥರ ಅಂತ ಅನಿಸುತ್ತೆ, ಅದನ್ನು ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಆ ಸಿಪ್ಪೆನೆಲ್ಲ ತೆಗಿಲೇಬೇಕು. ನನ್ನ ಹಸ್ಬೆಂಡ್ಗೆ ಸೊಪ್ಪಿನ ಸಾಂಬಾರಿಗೆ ಈ ಥರ ಹಲಸಿನ ಬೀಜ ಹಾಕಿ ಸಾಂಬಾರು ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಹೊಲದ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ತೊಗರಿಬೇಳೆ ಹಾಗೆ ಹೆಸ್ರು ಕಾಳು ತೊಗೊಂಡಿದ್ದೀನಿ. ಆರೋಗ್ಯಕ್ಕೆ ಒಳ್ಳೆಯದು, ಆದಷ್ಟು ಮೊಳಕೆ ಕಾಳು ಹಾಕಿ ಸಾಂಬಾರು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಮೊಳಕೆ ಕಾಳು ಇರಲಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಹಾಗೆ ನಾನು ಕ್ಲೀನ್ ಮಾಡ್ಕೊಂಡಿದ್ನಲ್ಲ ಈ ಕ ಹಲಸಿನ ಬೀಜ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಸಲ ಕ್ಲೀನ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಹೊಲದ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಮೂರು ನಾಲ್ಕು ರೀತಿಯಾದಂತಹ ಸೊಪ್ಪುಗಳು ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನೀಗ ಒಂದು ಮೂರು ಟೊಮೊಟೊ ಹಾಕಿ ನೀರು ಹಾಕಿ ಒಂದು ನಾಲ್ಕು ವಿಷಲ್ ಕೂಗಿಸ್ಕೊಳ್ತೀನಿ. ಹೆಸ್ರು ಕಾಳೆಲ್ಲ ನೆನೆಸಿಲ್ಲ, ಹಾಗೇ ಹಾಕಿದ್ನಲ್ಲ, ಅದು ಬೇಯಬೇಕಲ್ಲ, ಹಾಗಾಗಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈ ಕಡೆ ಒಂದು ಪಾತ್ರೆಗೆ ಒಗ್ಗರಣೆ ಕೊಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣ್ಸಿಕಾಯಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ನಂತರ ಬೇಯಿಸಿಟ್ಟಿರುವಂತಹ ಸೊಪ್ಪನ್ನು ಮತ್ತು ಕಾಳನ್ನು ಹಾಕ್ಕೊಳ್ಳೋದು. ಜೊತೆಗೆ ಮಸಾಲೆನ ರುಬ್ಬಿ ಹಾಕೋದು. ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಹಾಗೆ ಹಸಿ ಕಾಯಿ ತುರಿ, ಹಾಗೆ ಹಸಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಬೇಯಿಸಿರುವಂತಹ ಸೊಪ್ಪು ಇಷ್ಟನ್ನು ಹಾಕಿ ಸಣ್ಣದಾಗಿ ರುಬ್ಕೊಂಡು ಅದಕ್ಕೆ ಹಾಕ್ಕೊಳ್ಳೋದು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋದು. ಹಾಗೆ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಸಾಂಬಾರು ಕುದಿಯೋ ಅಷ್ಟರಲ್ಲಿ ಈ ಕಡೆ ಮುದ್ದೆ ಮಾಡ್ತಾಯಿದ್ದೀನಿ. ಸೊಪ್ಪಿನ ಸಾಂಬಾರು ಜೊತೆಗೆ ಮುದ್ದೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರಂತೂ ಸೂಪರ್ ಆಗಿತ್ತು ಊಟ. ಸಾಂಬಾರು ಟೇಸ್ಟ್ ಅಂತೂ ಅಷ್ಟು ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ.
ಇವತ್ತು ನಿತ್ಯ ಸ್ನಾನ ಮಾಡಿಸಿ ರೆಡಿ ಮಾಡಿರೋದು. ತಲೆಗೆ ಎಣ್ಣೆ ಹಚ್ಚಿಲ್ಲ, ಹಾಗೆ ಸ್ನಾನ ಮಾಡಿಸಿದ್ದಾಳೆ. ಇದು ಸಣ್ಣ ಪಾಪು ಅಂತ ಕಣ್ಕಪ್ಪಿಟ್ಟು ಅದ್ರ ಮೇಲೆ ಪೌಡ್ರ್ ಇಡ್ತಾರಲ್ಲ, ಅದಕ್ಕೆ ಆ ಥರ ಇಟ್ಟಿರೋದು, ಚೆನ್ನಾಗಿ ಕಾಣಿಸ್ತಿಲ್ಲ ಅದು. ಚಿಂಟು ಒಂದಿತ್ತು ಅಂತ ಅಂದರೆ ಯಾರೂ ಬೇಡ. ಇವಾಗ ಟಿ ವಿ ಆಫ್ ಮಾಡ್ತೀನಿ, ಈಗ ಬರೀ ಚಿಂಟು. ಸಿಲಿಲಲ್ಲಿ ಪಾಪ ಪಾಂಡು, ಚಿಂಟು ಟಿ ವಿ ಇಷ್ಟಿದ್ರೆ ಸಾಕು ಅಲ್ವಾ? ಹಾಂ ಲಡ್ಡು ಲಡ್ಡು ನಿದ್ದೆ ಬರ್ತೈತೆ ಅವಳಿಗೆ. ಚಂದ ಸ್ನಾನ ಮಾಡಿದಾಳೆ, ಈಗ ನಿದ್ದೆ. ಮಲಗ್ತೀಯಾ? ಮಾತಿಲ್ಲ ಕತೆ ಇಲ್ಲ ಲಡ್ಡು. ನಿತ್ಯ, ಏನು ಕೆಲಸ ಮಾಡ್ತಾ ಇದೀಯಾ?
ಬೀನ್ಸ್ ಬಳ್ಳಿ ಸುತ್ತಿದ್ದೀನಿ.
ಅಪ್ಪಟ ರೈತರು ಮಗಳಾಗ್ಬಿಟ್ಟಿದ್ದಾಳೆ ನಿತ್ಯ ಅಂತೂ. ಅದು ಎಷ್ಟೋ ತನಕ ಎನರ್ಜಿ ಇರುತ್ತೋ ಗೊತ್ತಿಲ್ಲ, ಸ್ಟಾರ್ಟಿಂಗ್ ಅಲ್ವಾ, ಹಾಗಾಗಿ ಬಿಡ್ತಾ ಇದ್ದಾಳೆ. ನಾವು ಯಾವತ್ತೇನು ತೋಟಕ್ಕೆ ಬಂದು ಇದೆಲ್ಲ ಕೆಲಸ ಮಾಡಿಲ್ಲ, ಫಸ್ಟು ಟೈಮ್ ಬಂದಿರೋದು. ಹಸ್ಗಳು ಮೇಯ್ಸೋಣ ಅಂತ ಬಂದಿದ್ವಿ, ಹಾಗೆ ಒಂದು ಸ್ವಲ್ಪ ಹೊತ್ತು ಹೇಗಿರುತ್ತೆ ನೋಡೋಣ ಅಂತ ಕೆಲಸ ಮಾಡ್ತಾ ಇದ್ದೀವಿ.
ಹಾಯ್.
ನನ್ನ ಬಂಗಾರಿ ಅಲ್ಲಿ ಫೋನ್ ನೋಡ್ಕೊಂಡು ಕೂತಿದ್ದಾಳೆ, ಹಸ್ಗಳು ಮೇಯ್ತಾ ಇದ್ದಾವೆ. ನೆನ್ನೆ ವ್ಲಾಗಲ್ಲಿ ತೋರಿಸಿದ್ದೆ ಬೀನ್ಸು, ಆದರೆ ಪಕ್ಕಕ್ಕೆ ಬಂದು ವೀಡಿಯೋ ಮಾಡಿರಲಿಲ್ಲ. ದಡಿ ನೊಟ್ಟು ತಂತಿ ಬಿಟ್ಟು ದಾರ ಬಿಟ್ಟಾಗಿದೆ. ಈಗ ಅದಕ್ಕೆ ಬಳ್ಳಿ ಸುತ್ತುತ್ತಾ ಇದ್ದಾರೆ.
ನಾನು ದಾರ ಬಿಟ್ಟಿರೋದು.
ನನ್ನ ಮಗಳು ದಾರ ಬಿಡ್ತಾಳಂತೆ, ಈ ಥರ ದಾರ ಬಿಟ್ಟಿರೋದು. ಅದಕ್ಕೆ ಇವಾಗ ಬಳ್ಳಿ ಸುತ್ತಿ ಬಳ್ಳಿ ಹಬ್ಸೋದು ಮೇಕೆ.
ನೋಡ್ತೀನಿ ಈ ಕಡೆ ಇದೆಲ್ಲ.
ಈ ಕಡೆ ಆಗಿದೆ, ಆ ಕಡೆ ಮೂರು ಲೈನ್ ಇದೆ. ಇನ್ನು ಮೂರು ಲೈನಿಗೆ ದಾರ ಬಿಟ್ಟು ತಂತಿ ಸುತ್ತಬೇಕು. ಈಗ ಸಂಜೆ ಆದರೆ ತಂಪೊತ್ತಾಗಿರುತ್ತೆ ಅಂತ ಬಂದ್ವಿ. ಬಂದು ಹತ್ತು ನಿಮಿಷ ಆಗಿಲ್ಲ, ನೀರು ಬೇಕು ನೀರು ಬೇಕು ಅಂತ ಅವ್ರ ಅಪ್ಪನ ಮನೆಗಲ್ಲೇ ವಾಪಸ್ ಕಳಿಸಿದ್ದಾಳೆ ನೀರು ತರೋಕ್ಕೆ ಅಂತ. ಇವಾಗ ನೀರು ತೊಗೊಂಡು ಬರ್ತಾರೆ. ಐದು ಗಂಟೆ ಐದು ಗಂಟೆ ಆದರೂ ಬಿಸಿಲು ಅಷ್ಟೇ ಇದೆ, ಕಾವು ಅಷ್ಟೇ ಇದೆ, ಅಷ್ಟೇ ಸುಡ್ತಾ ಇದೆ.
ಏನ್ ಬಿಸ್ಲಪ್ಪ ಅರ್ಧ ಮನೆ ಗಂಟೆಗೆ.
ಸಂಜೆ ಐದು ಗಂಟೆ ಆಗಿದೆ, ತಂಪು ಅನ್ನೋದೇ ಇಲ್ಲ, ಹಾಗೆ ಬಿಸಿಲು ಉರಿತಾ ಇದೆ.
ಆರು ಗಂಟೆಗೆ ಸೂರ್ಯ ಮುಳುಗ್ಮೇಲೆ ಆರು ಗಂಟೆಗೆ ಮಾತ್ರ ತಂಪಷ್ಟೇ, ಅಲ್ಲಿವರೆಗೂ ತಂಪಿಲ್ಲ.
ಇನ್ನು ಎರಡು ಗಂಟೆ ಆಗಿದೆಯೇನೋ ಅನ್ನೋ ಅಷ್ಟು ಬಿಸಿಲಿದೆ ಈಗ, ಸಿಕ್ಕಾಪಟ್ಟೆ ಕಾವು.
ಹ್ಮ್.
ರೈತರ ಜೀವನ ತುಂಬಾ ಕಷ್ಟ ಅಂತ ಅನಿಸುತ್ತೆ. ನಾನು ಅಷ್ಟೆಲ್ಲ ಕಷ್ಟಪಟ್ಟಿಲ್ಲ, ಆದರೆ ನಾನು ಹತ್ರದಿಂದ ತುಂಬ ನೋಡಿದ್ದೀನಿ ಎಷ್ಟೆಲ್ಲ ಕಷ್ಟ ಇರುತ್ತೆ ಅಂತ. ನನ್ನ ಹಸ್ಬೆಂಡ್ ಕೂಡ ಕೆಲಸ ಮಾಡ್ತಾರೆ, ಅದು ನನ್ನ ಅಪ್ಪ ಅಮ್ಮ ಆಗಿರ್ಬೋದು, ಬಿಸಿಲು ಅಂತ ಸುಮ್ಮನೆ ಇರೋದೇ ಇಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಕಂಟಿನ್ಯೂಯಸ್ ಆಗಿ ಕೆಲಸ ಮಾಡ್ತಾನೆ ಇರ್ತಾರೆ. ನಾನು ಅದೇ ಅಂದ್ಕೊಳ್ತಾ ಇರ್ತೀನಿ, ಎಷ್ಟೆಲ್ಲ ಕಷ್ಟ ಇದೆ ರೈತರ ಜೀವನ ಅಂತ. ನಾನು ಮಾಡಿಲ್ಲ ಅಂತ ಅಂದ್ರೂ ಕೂಡ ತುಂಬ ಹತ್ರದಿಂದ ನೋಡಿರೋದ್ರಿಂದ ಎಷ್ಟೆಲ್ಲ ಕಷ್ಟ ಇರುತ್ತೆ ಅಂತ ಗೊತ್ತು. ಹಾಗೆ ಯಾರೆಲ್ಲ ರೈತರುಗಳಿದ್ದಾರೆ, ಯಾರೆಲ್ಲ ಕಷ್ಟಪಟ್ಟು ಎಷ್ಟೆಲ್ಲ ಕೆಲಸ ಮಾಡಿ ತರಕಾರಿಗಳನ್ನು ಬೆಳೆಯೋದಾಗಿರ್ಬೋದು, ಯಾವುದೇ ಕೆಲಸ ಆಗಿರಲಿ, ರಾಗಿ, ಭತ್ತ, ಗೋಧಿ, ಜೋಳ ಏನೇ ಆಗಿರ್ಬೋದು, ತುಂಬಾ ಶ್ರಮಪಟ್ಟು ತುಂಬ ಕಷ್ಟಪಟ್ಟು ಬೆಳೆಗಳನ್ನು ಬೆಳೀತಾರೆ. ದೇಶದ ಬೆನ್ನೆಲುಬು ರೈತರು ಅಂತ ಅಷ್ಟಿಲ್ಲದೆ ಹೇಳೋದಿಲ್ಲ, ತುಂಬ ಕಷ್ಟಪಡ್ತಾರೆ. ದೇಶ ಕಾಯುವಂತಹ ಸೈನಿಕರಿಗಾಗಿರಬಹುದು, ಆ ದೇಶಕ್ಕೇ ಅನ್ನ ಹಾಕ್ತಿರುವಂತಹ ರೈತರಿಗಾಗಿರ್ಬೋದು, ನನ್ನ ಕಡೆಯಿಂದ ದೊಡ್ಡ ಸೆಲ್ಯೂಟ್ ಅಂತಲೇ ಹೇಳ್ತೀನಿ. ನನಗೆ ಅಷ್ಟೊತ್ತು ಕೆಲಸ ಮಾಡಿದ್ಕೇ ಬಿಸಿಲು ಸುಸ್ತು ಅಂತ ಅನ್ನಿಸ್ತಾ ಇತ್ತು. ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡೋರು ಯಾವ ರೀತಿಯಾಗಿ ಕೆಲಸ ಮಾಡ್ತಾರಲ್ವ, ನನ್ನ ಮಾತು ಎಷ್ಟು ಜನಕ್ಕೆ ಸರಿ ಅಂತ ಅನಿಸುತ್ತೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಹಸ್ಗಳನ್ನ ಒಂದು ಸಲ ಇನ್ನೊಂದು ಸಲ ಮೇವಿಗೆ ಕಟ್ಟೋಣ ಅಂತ ಮೇವಿಗೆ ಕಟ್ಟಿ ಹೋಗ್ತಾ ಇದ್ದೆ. ಅವನು ಬಿಡೋ ಆಗೋದಿಲ್ಲ, ಬಿಡೋಕ್ಕಾಗೋದಿಲ್ಲ. ಅವಕ್ಕೂ ಕೂಡ ಟೈಮಿಗೆ ಸರಿಯಾಗಿ ಮೇವು ನೀರು ಎಲ್ಲ ಕೊಡಬೇಕಲ್ವ. ನಾವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವಿ, ಅವು ನಮ್ಮನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತ ನೋಡ್ಕೊಳ್ತವೆ. ಅಷ್ಟು ಈಸಿ ಅಂತ ಅನ್ನಿಸ್ಬಹುದು ಹಸುಗಳನ್ನು ಸಾಕೋದಾಗಿರ್ಬೋದು, ಯಾವುದೇ ಕೆಲಸ ಆಗಿರಬಹುದು. ಆದರೆ ಸಾಕಿದವರಿಗೇ ಗೊತ್ತಿರುತ್ತೆ. ನಾವು ನೋಡಿದರೆ ಅಷ್ಟೊಂದು ಕಷ್ಟ ಇರುತ್ತೆ ಅಂತ ಗೊತ್ತಾಗೋದಿಲ್ಲ. ನಾವು ಸ್ವಂತವಾಗಿ ದುಡಿತೀವಲ್ಲ, ಅಂದರೆ ಕೆಲಸ ಮಾಡ್ತೀವಲ್ಲ, ಹಸು ಸಾಕ್ತೀವಲ್ಲ, ಆವಾಗಲೇ ಗೊತ್ತಾಗೋದು ಎಷ್ಟು ಕಷ್ಟ ಇರುತ್ತೆ, ಒಂದೊಂದು ರೂಪಾಯಿಗೂ ಎಷ್ಟು ಬೆಲೆ ಇರುತ್ತೆ ಅಂತ. ಈ ಸಾಂಬಾರು ನೋಡಿದಾಗ್ಲೇ ನನಗೆ ರೊಟ್ಟಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಗಟ್ಟಿಗಿರುವಂತಹ ಸೊಪ್ಪಿನ ಸಾಂಬಾರಿಗೆ ಹಸಿ ಈರುಳ್ಳಿ ಮತ್ತು ಕಾಯಿ ತುರಿ ಹಾಕಿ ಅದ್ರ ಜೊತೆ ಅಕ್ಕಿ ರೊಟ್ಟಿ ಇತ್ತು ಅಂತಂದರೆ ಅದಕ್ಕಿಂತ ಸೂಪರ್ ಊಟ ಮತ್ತೊಂದಿಲ್ಲ ಅಂತ ಅನಿಸುತ್ತೆ. ಮಧ್ಯಾಹ್ನ ಊಟ ಅಷ್ಟೇ ಚೆನ್ನಾಗಿತ್ತು, ಸೊಪ್ಪಿನ ಸಾಂಬಾರು ಮುದ್ದೆ. ನೈಟ್ ಊಟಕ್ಕೆ ರೊಟ್ಟಿ ಮಾಡಿ ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ಮಾ ಸಾಂಬಾರಿತ್ತು, ಅದಕ್ಕೇ ರೊಟ್ಟಿ ಮಾಡ್ತಾಯಿದ್ದೀನಿ. ಹಸಿ ಕಾಯಿ ತುರಿ ಈರುಳ್ಳಿ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.